ಗೊತ್ತೋ ಗೊತ್ತಿಲ್ದಿರೋ ಮಾಡಿರುವಂತಹ ಪಾಪ ಕರ್ಮಗಳಿಗೆ ವಿಮೋಚನೆ ನೀಡುವುದು ಈ ಒಂದು ಜಯ ಏಕಾದಶಿ. ಹೌದು ಸ್ನೇಹಿತರೆ, ಇದು ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬಂದಿರುವಂತಹ ಮೊದಲನೆಯ ಏಕಾದಶಿ. ವರ್ಷದಲ್ಲಿ ಬರುವ ಪ್ರತಿಯೊಂದು ಏಕಾದಶಿಗೂ ಅದರದ್ದೇ ಆದಂತಹ ಮಹತ್ವವಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಒಂದು ಜಯ ಏಕಾದಶಿಯು ದುಃಖ, ಬಡತನ ಮತ್ತೆ ಪಾಪಕರ್ಮಗಳನ್ನ ನಾಶ ಮಾಡುವಂತ ಶಕ್ತಿ ಇದೆ. ಹಾಗೆಯೇ ಈ ಒಂದು ವಿಶೇಷವಾದ ಏಕಾದಶಿಯು ರಾಯರ ದಿನ ಹಾಗೆ ಭಗವಂತನಾದ ವಿಷ್ಣುವಾದ ದಿನ, ಅದು ಗುರುವಾರದಂದಿರೋದ್ರಿಂದ ಯಾರೆಲ್ಲ ಕೂಡ ಭಕ್ತಿ ಶ್ರದ್ಧೆಯಿಂದ ಉಪವಾಸ ಮಾಡಿ ಈ ಒಂದು ಏಕಾದಶಿನ ಸಂಪೂರ್ಣವಾಗಿ ಮಾಡ್ತಿರೋ, ಖಂಡಿತವಾಗಿಯೂ ಹೇಳ್ತೀವಿ, ಅವರ ಜೀವನದಲ್ಲಿರುವಂತಹ ದುಃಖ ದುಮ್ಮಾನಗಳು ಆದಷ್ಟು ಬೇಗ ಕಡಿಮೆಯಾಗಿ ಅದೃಷ್ಟ ಬಾಗಿಲನ್ನು ತೆರೆಯುವುದು ಅದು ಮಾತ್ರ ಖಂಡಿತಾನೆ. ಹಾಗೆಯೇ ಈ ವರ್ಷದಲ್ಲಿ ಬರುವ ಏಕಾದಶಿಯು ವಿಶೇಷವಾಗಿ ಜನವರಿ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತಾರು, ಹಾಗೆಯೇ ನಾಳೆ ದಿವಸ ನೀವು ಜನವರಿ ಮೂವತ್ತ ಮೂವತ್ತರಂದು ನೀವು ಮಾಡಿರುವಂತಹ ಉಪವಾಸವನ್ನು ನೀವು ಮುರಿಬೋದು. ಆದರೆ ಈ ವರ್ಷದಲ್ಲಿ ಬಂದಿರುವ ಏಕಾದಶಿಯು ಈಗ ನಾನು ನಿಮ್ಗಾಗಲೇ ತಿಳಿಸ್ಕೊಟ್ಟೆ, ನಾವು ಗೊತ್ತೋ ಗೊತ್ತಿಲ್ದಿರೋ ಮಾಡಿರುವಂತಹ ಪಾಪ ಕರ್ಮಗಳ ಒಂದು ಕ್ರಮೇಣ ಕಾಲ ಕಮ್ಮಿ ಆಗುತ್ತಾ ಹೋಗುತ್ತೆ ಅಂತ. ಹಾಗೇನೆ ನಿಮ್ಮಲ್ಲಿರುವಂತಹ ಒಂದು ಹೆಚ್ಚಾದ ಒಂದು ನೋವು, ಸಂಕಟಗಳು, ಕಷ್ಟಗಳು, ಹಾಗೆ ನೀವು ಕೆಲವೊಬ್ಬರಿಗೆ ಹೇಳೋಕ್ಕಾಗದಿರೋಂಥ ಕಷ್ಟಗಳು ನಿಮ್ಮಲ್ಲಿರುತ್ತೆ. ಆದರೆ ಈ ಒಂದು ಮಹತ್ವವಾದ ದಿನದಂದು ಭಗವಂತನಿಗೆ, ಅಂದರೆ ಹೆಚ್ಚಾಗಿ ಗುರುರಾಯರಿಗೆ ಹಾಗೂ ಭಗವಂತನಾದ ಮಹಾವಿಷ್ಣುವಿನ ಬಳಿ ನೀವು ಹೇಳ್ಕೊಡಿ, ಖಂಡಿತವಾಗಿಯೂ ಆ ಎಲ್ಲ ಒಂದು ದುಃಖ ದುಮ್ಮಾನಗಳಿಗೆ ಒಂದು ಪರಿಹಾರ ಸಿಗುತ್ತೆ. ಆದರೆ ಅದು ಎಂಥದೇ ಒಂದು ಕಷ್ಟ ಇರಲಿ, ಅದು ಮಂಜಿನಂತೆ ಕರಗುತ್ತದೆ. ಈಗ ವರ್ಷದಲ್ಲಿ ಬರುವ ಏಕಾದಶಿಗಳಲ್ಲಿ ಜಯ ಏಕಾದಶಿಯ ಉಪವಾಸ ಒಂದು ವಿಶೇಷವಾಗಿಯೇ ಪರಿಗಣಿಸ್ತಾರೆ. ಇನ್ನು ಯಾರೆಲ್ಲ ಕೂಡ ಉಪವಾಸ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲವೋ, ಅಂದರೆ ಆರೋಗ್ಯ ಒಂದು ಸಮಸ್ಯೆಯಿಂದ ಇರ್ಬೋದು, ಸೊ ಅಂಥವ್ರು ಕೂಡ ಭಗವಂತನಿಗೆ ನೀವು ನಮಸ್ಕರಿಸುತ್ತಾ ಹಾಲು ಹಾಗೆಯೇ ಹಂಪಲುಗಳನ್ನ ನೀವು ಸೇವಿಸ್ಕೋಬೋದು. ಅಂದರೆ ನೀವು ಸಂಪೂರ್ಣವಾದಂಥ ಉಪವಾಸವನ್ನು ಮಾಡೋಕ್ಕೆ ಆಗದೆ ಇರೋರು. ಹಾಗೆಯೇ ನಿಮಗೆ ಗೊತ್ತಿರಬೇಕು, ಈ ಒಂದು ನಮ್ಮ ಹಿಂದೂ ಸಂಪ್ರದಾಯ ಅಥವಾ ಧಾರ್ಮಿಕ ನಂಬಿಕೆಯ ಪ್ರಕಾರ ಜಯ ಏಕಾದಶಿ ಎಂದು ಮಾಡಿದ ಉಪವಾಸ ಭಗವಂತ ವಿಷ್ಣುವಿನ ಪೂಜಿಸುವುದು, ಹಾಗೆಯೇ ಭಗವಂತನಾದಂಥ ನಮ್ಮ ಕಲಿಯುಗದ ದೈವ ಗುರುರಾಯರ ಒಂದು ಆ ಪೂಜೆ ಪುನಸ್ಕಾರದಿಂದ ಈ ಗುರುವಾರದಂದು ಮಾಡುವ ಏಕಾದಶಿ ಎಂದು ನಮ್ಮಲ್ಲಿ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಅದು ದೂರ ಆಗುತ್ತೆ. ಹಾಗೆಯೇ ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ಏನು ಬೇಕು? ಆರೋಗ್ಯ ಮುಖ್ಯ ಬೇಕು. ಆರೋಗ್ಯ ಆದಮೇಲೆ ನಾವು ನಮ್ಮ ಜೀವನವನ್ನು ಸುಖವಾಗಿ ಸಾಗಿಸ್ಬೇಕು, ಅದಕ್ಕೆ ಸಮೃದ್ಧಿ ಕೂಡ ಬೇಕು. ಸೊ ವಿಶೇಷವಾಗಿ ಈ ಒಂದು ಜಯ ಏಕಾದಶಿಯು ಬಡತನದಿಂದ ಮುಕ್ತಿ ಮಾಡುತ್ತೆ, ಹಾಗೆ ಸಮೃದ್ಧಿ ಯಶಸ್ಸು ಸಿಗುತ್ತೆ, ಹಾಗೆ ನಮ್ಮ ಸುಖ ಸಂಸಾರವನ್ನ ಶಾಂತಿ ರೀತಿಯಲ್ಲಿ ನಾವು ನಡ್ಸ್ಕೊಂಡು ಹೋಗುವಂತಹ ಒಂದು ಆಶೀರ್ವಾದ ಸಿಗುತ್ತೆ. ಶಾಸ್ತ್ರಗಳ ಪ್ರಕಾರ ಜಯ ಏಕಾದಶಿಯ ಉಪವಾಸವು ತುಂಬಾನೇ ಒಂದು ವಿಶೇಷ. ಇನ್ನೊಂದು ಕಾರಣಕ್ಕಾಗಿ ಅದು ಏನಂತ ಹೇಳಿದ್ರೆ, ಯಾರಿಗಾದ್ರೂ ಒಂದು ಗಾಳಿ ಅಂದ್ರೆ ದೆವ್ವ ಅಥವಾ ಒಂದು ಪಿಶಾಚಿ ಅಥವಾ ಒಂದು ನೆಗೆಟಿವ್ ಎನರ್ಜಿ ಯಾರಾದ್ರೂ ಬಳಲ್ತಿದ್ರೆ ಈ ಒಂದು ವಿಶೇಷವಾದ ಏಕಾದಶಿ ಎಂದು ದೇವಸ್ಥಾನಕ್ಕೆ ಹೋಗಿ ನೀವು ಪೂಜೆಯನ್ನ ಮಾಡಿಸ್ಕೊಳ್ಳಿ. ಖಂಡಿತವಾಗಿಯೂ ಆ ಎಲ್ಲ ಒಂದು ನೆಗೆಟಿವ್ ಎನರ್ಜಿಯಿಂದ ನೀವು ದೂರ ಬರ್ತೀರಾ. ಹಾಗೆ ಮನಸ್ಸಿನಲ್ಲಿ ಏನೋ ಒಂಥರ ಗೊಂದಲ ಇರುತ್ತೆ, ಅಂದರೆ ಅವರಿಗೆ ಒಂದು ಕಳವಳ ಇರುತ್ತೆ. ಅಂಥವ್ರು ಅಷ್ಟೇ, ನಿಮ್ಮ ಮನಸ್ಸನ್ನ ಸ್ವಚ್ಛ ಮಾಡುವಂತಹ ಏಕಾದಶಿ ಈ ಒಂದು ಜಯ ಏಕಾದಶಿ. ಹಾಗೇನೆ ಈ ಒಂದು ವಿಶೇಷವಾದ ಏಕಾದಶಿ ಎಂದು ನಾನು ನಿಮ್ಗೆ ಈಗಾಗಲೇ ಹೇಳಿದೆ, ಇದು ಗುರುವಾರ ಬಂದಿದೆ. ರಾಯರ ದಿನವಾದಂತಹ ಗುರುವಾರ ಆಗಿ ಭಗವಂತ ವಿಷ್ಣುವಿಗೂ ಕೂಡ ಇಷ್ಟವಾದಂತಹ ಒಂದು ವಾರ ಅಂತಾನೆ ಹೇಳ್ಬೋದು. ಸೊ ಇವತ್ತು ನಾವು ಹೇಳ್ಕೊಡುವಂತಹ ವಿಷ್ಣು ದೇವರ ಒಂದು ವಿಶೇಷವಾದಂತಹ ಒಂದು ಮಂತ್ರ, ಹಾಗೇನೆ ರಾಯರ ಒಂದು ಮಂತ್ರವನ್ನ ತಿಳಿಸ್ಕೊಡ್ತೀವಿ. ಸೊ ಬೆಳಗ್ಗೆ ನೀವು ಪೂಜೆ ಆದ್ಮೇಲೆ ಈ ಮಂತ್ರವನ್ನ ಪಾರಾಯಣ ಮಾಡಿ, ಹಾಗೆ ಸಂಜೆ ಆದಷ್ಟು ನೀವು ದೇವಸ್ಥಾನಕ್ಕೆ ಹೋಗಿ ಭಗವಂತನಿಗೆ ನೀವು ತುಳಸಿ ದಳವನ್ನ ಅರ್ಪಿಸಿ, ಹಾಗೆ ಮನೆಯಲ್ಲೂ ಕೂಡ ಸಂಜೆ ನೀವು ಪೂಜೆ ಆದ್ಮೇಲೆ ಆ ದೇವರಿಗೆ ಒಂದು ನೈವೇದ್ಯವನ್ನ ಅರ್ಪಿಸಿ, ಇದಾದ ನಂತರ ಕಣ್ಣು ಮುಚ್ಕೊಂಡು ನಿಮ್ಮಲ್ಲಿರುವಂತಹ ಒಂದು ಸಂಕಲ್ಪವನ್ನ ಮಾಡ್ಕೊಳ್ಳಿ. ಅಂದ್ರೆ ನಿಮ್ಗೆ ಏನ್ ಆಗ್ಬೇಕು, ನೀವು ಯಾವ್ದ್ರಿಂದ ನೀವು ಇನ್ನು ಏಳಿಗೆ ಹೊಂದಬೇಕು ಅನ್ನೋದನ್ನ ನೀವು ಮನಸ್ಸಲ್ಲೇ ಅನ್ಕೊಂಡು ಈ ಮಂತ್ರವನ್ನ ಸಾಧ್ಯ ಆದ್ರೆ ವಿಷ್ಣುವಿನ ಮಂತ್ರವನ್ನ ನೂರ ಎಂಟು ಬಾರಿ ಹೇಳಿ, ಇಲ್ಲ ಅಂದ್ರೆ ಇಪ್ಪತ್ತೊಂದು ಬಾರಿ ಹೇಳಿ. ಹಾಗೇನೆ ರಾಯರ ಮಂತ್ರವನ್ನ ಮೂರು ಬಾರಿ ಹೇಳಿ. ಈಗ ಮಂತ್ರ ಹೀಗಿದೆ. ಮೊದಲಿಗೆ ವಿಷ್ಣುವಿನ ಮಂತ್ರವನ್ನ ಹೇಳ್ಕೊಡ್ತೀನಿ. ಓಂ ನಮೋ ಭಗವತೆ ವಾಸುದೇವಾಯ. ಈ ಒಂದು ಪವಿತ್ರವಾದ ಮಂತ್ರವನ್ನ ನೀವು ನೂರ ಎಂಟು ಬಾರಿ ಹೇಳ್ಬೋದು. ಇಲ್ಲ ನಮಗೆ ಸಾಧ್ಯ ಆಗೋದಿಲ್ಲ, ಸಮಯ ಅಭಾವ ಇದೆ, ಕೆಲಸ ಇರುತ್ತೆ ಅಂತ ಅನ್ನೋರಾದ್ರೆ ಆ ಭಗವಂತನಾದ ವಿಷ್ಣುವಿನ ಒಂದು ಗಾಯತ್ರಿ ಮಂತ್ರವನ್ನ ಹೇಳ್ಕೊಡ್ತೀನಿ. ಅದನ್ನ ನೀವು ಮೂರು ಬಾರಿ ಹೇಳಿ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಸಾಕು, ಈ ಒಂದು ಮಂತ್ರವನ್ನ ಮೂರು ಬಾರಿ ನೀವು ಹೇಳಿ ನೋಡಿ ಸ್ನೇಹಿತರೆ. ಮಂತ್ರವನ್ನ ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಯಾರೆಲ್ಲ ಹೇಳ್ತಾರೋ ಅಂಥವರಿಗೆ ಭಗವಂತನ ಕೃಪಾ ಕಟಾಕ್ಷ ಖಂಡಿತವಾಗಿಯೂ ದುಪ್ಪಟ್ಟಾಗುತ್ತೆ. ಇನ್ನು ಗುರುರಾಯರ ಇದು ಒಂದು ವಿಶೇಷವಾದ ಮಂತ್ರ ಹೀಗಿದೆ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಇದು ನೀವು ಇವತ್ತು ಏಕಾದಶಿ ಇದೆ ಅನ್ನೋ ಕಾರಣಕ್ಕಷ್ಟೇ ಪಾರಾಯಣ ಮಾಡೋದಲ್ಲ. ವಿಷ್ಣುವಿನ ಹಾಗೂ ಗುರುರಾಯರ ಗುರುವಾರದಂದು ನೀವು ತಪ್ಪದೇನೆ ನಮಸ್ಕರಿಸ್ಕೊಂಡು ನೀವು ಬೆಳಗಿನ ಪೂಜೆ ಪುನಸ್ಕಾರಗಳನ್ನು ನೀವು ಮುಗಿಸ್ಕೊಂಡು ಕಣ್ಮುಚ್ಕೊಂಡು ಈ ಮಂತ್ರಗಳನ್ನ ನೀವು ಪಾರಾಯಣ ಮಾಡಿ, ಖಂಡಿತವಾಗಿಯೂ ದೇವರು ನಿಮಗೆ ಒಳ್ಳೇದು ಮಾಡ್ತಾರೆ. ಇನ್ನು ಈಗಾಗಲೇ ನಮ್ಮ JS ಮಂತ್ರಲೋಕದಲ್ಲಿ ಇನ್ನು ಹೆಚ್ಚಿನ ಮಾಹಿತಿನ ನಾವು ತಿಳಿಸ್ಕೊಟ್ಟಿದ್ದೀವಿ. ದಯವಿಟ್ಟು ಕೂಡ ಅದನ್ನು ಕೂಡ ನೋಡಿ. ದೇವರ ಅನುಗ್ರಹ ನಿಮಗೂ ಹಾಗೂ ನಿಮ್ಮ ಕುಟುಂಬದವರ ಮೇಲೆ ಇರಲಿ. ಎಲ್ಲರಿಗೂ ಧನ್ಯವಾದಗಳು.